ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಜೈ ಮಾದಿಗ!
ನ್ಯೂಸ್ बना लेते हैं।
ಜೈ ಜೈ ಮಾದಿಗ!
सही।
ಜೈ ಮಾದಿಗ! ಜೈ ಮಾದಿಗ!
है क्या शादी की दावत?
ಜೈ ಭೀಮ್!
शादी की दावत है ये?
ಜೈ ಭೀಮ್! ಯಾತಕ್ಕಾಗಿ ಹೋರಾಟ?
शादी की दावत है ये क्या?
ಯಾತಕ್ಕಾಗಿ ಹೋರಾಟ?
शादी की दावत है ये क्या?
ಯಾತಕ್ಕಾಗಿ ಹೋರಾಟ? ಜೈ ಮಾದಿಗ!
चलेगा तुम्हारा यजमान थोड़ा।
ಹೋರಾಟ.
बड़ा क्या तुम्हारा यजमान?
ಜೈ ಜೈ ಭೀಮ್! ಜೈ ಜೈ ಭೀಮ್! ಜೈ ಜೈ ಮಾದಿಗ! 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 ಜೈ ಜೈ ಮಾದಿಗ!
वीडियो बना ले, एक जाला पीछे पर।
ಜೈ ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಜೈ ಮಾದಿಗ! ಜೈ ಜೈ ಮಾದಿಗ!
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಜೈ ಮಾದಿಗ! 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 ಜೈ ಜೈ ಮಾದಿಗ! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಜೈ ಮಾದಿಗ! ಜೈ ಮಾದಿಗ! ಜೈ ಜೈ ಮಾದಿಗ!
ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು! ನ್ಯಾಯ ಬೇಕು! ಬೇಕೇ ಬೇಕು!
ಯಾವುದೇ ವಿದ್ಯೆ ಇರ್ಲಿಕ್ಕೂ ಕೂಡ ಅವಿದ್ಯಾವಂತರಾಗಿರ್ತಕ್ಕಂಥ ನಮ್ಮ ತಾಯಂದಿರು
ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ. ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ! ಜೈ ಮಾದಿಗ!
ಅಥವಾ
ಮಾಡಿಸ್ಬಿಡ್ತೀನಿ. ಸುಮಾರು 1:30 ಹೊತ್ತಿಗೆ ಈ ವೇದಿಕೆಗೆ ಕಾನೂನು ಸಚಿವರೇ ಬರಬೇಕು ಅಂತ ನಾವು ತಾಕೀತ್ ಮಾಡಿದ್ದೀವಿ. ಕಾನೂನು ಸಚಿವರೇ ಬರಬೇಕು, ಯಾಕೆಂದ್ರೆ ಕಾನೂನು ಬಗ್ಗೆ ಮಾತಾಡ್ಬೇಕಾಗುತ್ತೆ. ಇನ್ಯಾವುದೋ ಡಿಪಾರ್ಟ್ಮೆಂಟಿನ ಸಚಿವರು ಬಂದು ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಇಲ್ಲ ಅಂತಾನೆ ಹೇಳಿದ್ದೀನಿ. ಸಂಬಂಧಪಟ್ಟಂತ ಇಲಾಖೆಯವರು ಬಂದು ಯಾಕೆ ಒಳ ಮೀಸಲಾತಿ ತಡ ಆಗ್ತಾ ಇದೆ ಅಂತ, ಅದಕ್ಕಿರುವಂತ ಕಾನೂನು ತೊಡಕು ಇರುವಂತ ಇಷ್ಟು ಜನಸಾಗರದ ಮುಂದೆ ಅವರು ಸಮರ್ಥನೆ ಮಾಡ್ಕೋಬೇಕು. ಅವ್ರ ಕೈಲಿ ಆಗಿಲ್ಲ ಅಂದ್ರೆ ತಕ್ಷಣವಾಗಿ ಜಾರಿ ಮಾಡೋದಕ್ಕೆ ಏನ್ ಬೇಕೋ ಆ ಕೆಲಸವನ್ನ ಪ್ರಾರಂಭ ಮಾಡಬೇಕು. ರೇಷನ್ ನೋಡ್ಕೊಳ್ಳುವಂತ ಸಚಿವ ಬಂದು ಇಲ್ಲಿ ಕಾನೂನು ಬಗ್ಗೆ ಮಾತಾಡೋದು, ಎಂಟು ಸಚಿವ ಬಂದು ಇಲ್ಲಿ ಒಳ ಮೀಸಲಾತಿ ರೂಲ್ಸ್ ಬಗ್ಗೆ ಮಾತಾಡೋದು ಬೇಡ. ಅಬಕಾರಿ ಸಚಿವ ಎಷ್ಟು ಪರ್ಸೆಂಟ್ ರೈಸ್ ಮಾಡ್ಬೇಕು, ಎಷ್ಟು ಪರ್ಸೆಂಟ್ ಕಮ್ಮಿ ಮಾಡ್ಬೇಕು ಅಂತ ಅವ್ರ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಬೇಕು. ರೇಷನ್ ಅಂಗಡಿ ಸಚಿವ ಎಷ್ಟು ಕೆಜಿ ಅಕ್ಕಿ ಕೊಡ್ಬೇಕು, ಅದಕ್ಕೆ ಎಷ್ಟು ರೂಪಾಯಿ ಸಬ್ಸಿಡಿ ತಗೋಬೇಕು ಅಂತ ಯೋಚನೆ ಮಾಡ್ಬೇಕು. ಕಾನೂನು ಸಚಿವ ಬಂದು ಇಲ್ಲಿ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ ಇರುವ ತೊಡಕೇನು? ಆಂಧ್ರದವ್ರು ಮಾಡ್ತಾರೆ, ತೆಲಂಗಾಣದವ್ರು ಮಾಡ್ತಾರೆ, ತಮಿಳ್ನಾಡವ್ರು ಮಾಡ್ತಾರೆ, ಹರಿಯಾಣದವ್ರು ಮಾಡ್ತಾರೆ. ಕರ್ನಾಟಕ ಸರ್ಕಾರಕ್ಕೆ ಇರುವ ಕಾಯಿಲೆ ಏನು ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡಬೇಕು. ನಾವು ಡಾಕ್ಟರ್ಗಳಿದ್ದೀವಿ, ಇಂಜೆಕ್ಷನ್ ಏನು ಅಂತ ಹೇಳ್ತೀವಿ. ಮತ್ತೆ ಇಲ್ಲಿ ಕಾನೂನು ತಜ್ಞರಾದಂತಹ, ಒಳ ಮೀಸಲಾತಿ ಬಗ್ಗೆ ಬಹಳಷ್ಟು ಚರ್ಚೆಗಳನ್ನು ಹುಟ್ಟಾಕಿರುವಂತಹ ಮತ್ತು ಒಳ ಮೀಸಲಾತಿ ಹೇಗೆ ಆಗೋದಕ್ಕೆ ಸಾಧ್ಯ ಇದೆ, ಈ ಸರ್ಕಾರ ಹೇಳ್ತಾ ಇರುವಂತಹ ಏಕೆ ಕುಂಟು ನೆಪಗಳನ್ನ ಹೇಗೆ ಕೇವಲ 1 ಗಂಟೆಯಲ್ಲಿ ಸಾಲ್ವ್ ಮಾಡಬಹುದು ಅನ್ನುವಂತಹ ಬಹಳ ಅಪಾರವಾದ ತಿಳಿವನ್ನು ನೀಡುವಂತಹ ವಕೀಲರಾದಂತಹ ಮೈಸೂರಿನ ಅರುಣ್ ಕುಮಾರ್ ಅವರು ಇದ್ದಾರೆ, ರಾಜೇಂದ್ರ ಅವರು ಇದ್ದಾರೆ. ಅವರು ಮಾತಾಡಬೇಕಾಗಿದೆ. ಆದ್ರೆ ಕಾನೂನು ಸಚಿವರು ಬಂದಾಗ ಅವ್ರ ಮುಂದೆ ಅವರು ಅದನ್ನ ಎಕ್ಸ್ಪ್ಲೈನ್ ಮಾಡ್ಬೇಕು ಅಂತ ಅವ್ರನ್ನ ನಾನು ಪ್ರಾರ್ಥನೆ ಮಾಡ್ತೀನಿ. ಅವ್ರಿಗೆ ಅರ್ಥ ಆಗ್ಬೇಕಾಗಿದೆ ಮುಖ್ಯವಾಗಿ ನಮ್ಗೆಲ್ಲರಿಗೂ ಗೊತ್ತಾಗಿದೆ. ಹಾಗೆ ಈ ಕಾರ್ಯಕ್ರಮಕ್ಕೆ ನಮ್ಮ ದಾದಾ ಸಾಹೇಬ್ ಎನ್ ಮೂರ್ಖನವರು ಬಂದಿದ್ದಾರೆ, ಹಾಗೆ ಪಿ ಬಿ ಅವರು ಬಂದಿದ್ದಾರೆ, ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾದಂತ ಎನ್ ಮಹೇಶ್ ಅವರು ಬಂದಿದ್ದಾರೆ ಮತ್ತು ನಮ್ಮ ಸ್ನೇಹಿತರು ಮತ್ತೆ ಸಹೋದರರಾದಂತಹ ರಮೇಶ್ ಚಕ್ರವರ್ತಿ ಅವರು ಬಂದಿದ್ದಾರೆ, SDPIನ ರಾಜ್ಯಾಧ್ಯಕ್ಷರಾದಂತ ಅಬ್ದುಲ್ ಮಾಜಿದ್ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಗೌರವಗಳನ್ನ ಸಮರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ಮಾದಿಗ ದಂಡೋರದ ನರಸಪ್ಪನವರು, ದೇವರಾಜ್ ಅವರು, ನಮ್ಮ ದಲಿತ ಮತ್ತು ಕೂಲಿ ಕಾರ್ಮಿಕ ಸಂಘಟನೆಯ ಗಂಗೋಲಪ್ಪನವರು, ಇನ್ನು ತುಂಬಾ ಜನ, ನನಗೆ ಹೆಸರುಗಳು ಹೇಳಕ್ ಆಗ್ತಾ ಇಲ್ಲ, ದಯವಿಟ್ಟು ತಪ್ಪು ತಿಳ್ಕೋಬಾರ್ದು, ದಯವಿಟ್ಟು ತಪ್ಪು ತಿಳ್ಕೋಬಾರ್ದು. ಆಮೇಲೆ ಎಲ್ಲ ಹಲವಾರು ಸಂಘಟನೆಯ ಮುಖ್ಯಸ್ಥರಿದ್ದೀರಿ, ಎಲ್ಲರೂ ಇಲ್ಲಿ ಉಲ್ಲೇಖ ಮಾಡೋದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ
ಆಸೀನರಾಗಿರ್ತಕ್ಕಂಥ ಪಾದಯಾತ್ರಿಗಳೇ, ಒಳ ಮೀಸಲಾತಿ ಒತ್ತಾಯ ಮಾಡ್ತಕ್ಕಂಥ ಮನಸ್ಸುಗಳ ಈ ಬೃಹತ್ ಸಮಾವೇಶದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ಭಾಳಷ್ಟು ಸುದೀರ್ಘವಾಗಿ ಭಾಸ್ಕರ್ ರಾವ್ ಹಾಗೂ ಅರುಣ್ ಕುಮಾರ್ ಅವರು ವಿವರಿಸಿದ್ದಾರೆ. ನಾನಿಲ್ಲಿ ಸರ್ಕಾರದ ಪರವಾಗಿ, ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಏನು ಹೋರಾಟದ ಆ ಜ್ಯೋತಿಯನ್ನು ಹಚ್ಚಿ ಇಲ್ಲಿಯವರೆಗೆ ಬಂದು ನಿಮ್ಮ ಮುಂದಿನ ಹೋರಾಟದ ನಕ್ಷೆಯನ್ನು ರೂಪ ಮಾಡೋದಕ್ಕೆ ಅಂತ ನಿಮ್ಮ ಏನು ಅಪೇಕ್ಷೆ ಇದೆ ಅದಕ್ಕೆ ತಕ್ಕದಾಗಿ ನಾನು ಈ ವೇದಿಕೆಯಿಂದ ಹೋದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈಗ ಬಜೆಟ್ ಮೇಲೆ ತಮ್ಮ ಉತ್ತರವನ್ನು 3 ಗಂಟೆಯಿಂದ ಕೊಡೋದಕ್ಕೆ ಪ್ರಾರಂಭ ಮಾಡಬೇಕಾಗಿತ್ತು. 5-10 ನಿಮಿಷ ಹೆಚ್ಚು ಕಡಿಮೆ ಮಾಡಿರ್ಬೋದು. ಆ ಭಾಷಣದ ಸಂದರ್ಭ ಮುಗಿದ ಮೇಲೆ 6 ಗಂಟೆ, 6:30, 7 ಗಂಟೆ ಸುಮಾರು ನಾನು ಅವರಿಗೆ ಭೇಟಿಯಾಗಿ ನಿಮ್ಮ ಮಾತುಗಳ ಕೆಲವು ಭಾಗ ಹಾಗೂ ಅವರನ್ನು ಭೇಟಿ ಆಗಬೇಕನ್ನೋದಕ್ಕೆ ತಾವೇನು ಹೇಳಿದ್ರಿ ಅದನ್ನು ತಿಳಿಸ್ತೀನಿ. ಹಾಗೂ ಅವರು ನಿಮ್ಮನ್ನು ಭೇಟಿ ಆಗೋದಕ್ಕೆ ಸಹಜವಾಗಿ ಸಂತೋಷದಿಂದ ಸ್ವಾಗತ ಮಾಡ್ತಾರೆ. ಆದರೆ ಒಂದು ಮಾತು ನೀವು ಹೇಳಿದ್ದನ್ನು ನಾವು ಅಷ್ಟೇ ಇರ್ತೀವಿ, ಉಳ್ಕಿದವ್ರು ಬೇಡ, ಹಂಗಾಗೋದಿಲ್ಲ. ಅಧಿಕಾರಿಗಳನ್ನು ಸಹಿತ ಯಾರ್ಯಾರು ಅಧಿಕಾರಿಗಳನ್ನ ಕರಿಬೇಕು, ಅದು ಮುಖ್ಯ ಕಾರ್ಯದರ್ಶಿಯಿಂದ ಹಿಡಿದುಕೊಂಡು ಯಾರ್ಯಾರು ಸಂಬಂಧಿತ ಅಧಿಕಾರಿಗಳದಾರೋ ಅಧಿಕಾರಿಗಳನ್ನು ಕರಿಬೇಕು. ಅಥವಾ ನಿಮ್ಮ ಪರವಾಗಿ ಹೋರಾಟ ಮಾಡಿದವರು ಏನದಾರಲ್ಲ, ನೀವು ಅಷ್ಟೇ ಅಲ್ಲ ಹೋರಾಟ ಮಾಡುವವರು, ನಿಮ್ಮ ಪರವಾಗಿ ಹೋರಾಟ ಮಾಡುವವರಿದ್ದಾರೆ. ಅದು ಅಧಿಕಾರಿ ವರ್ಗದಲ್ಲಿದ್ದಾರೆ, ಶಾಸಕ ವರ್ಗದಲ್ಲಿದ್ದಾರೆ, ಸಾಮಾಜಿಕ ನಾಯಕರುಗಳಿದ್ದಾರೆ, ಜೊತೆಗೆ ಮಂತ್ರಿಗಳಿದ್ದಾರೆ. ಅವ್ರನ್ನ ಬಿಟ್ಟು ನೀವು ಮಾಡ್ರಿ ಅಂತ ಅನ್ನುವಂಥದ್ದು ತಾವೇನು ಹೇಳಿದ್ರಿ ಅದು ನನಗೆ ಮುಜುಗರ ಆಗ್ತದೆ. ಅದಕ್ಕೆ ಆದರೆ ಇದು ದೊಡ್ಡದಾಗಿರ್ತಕ್ಕಂಥ ಸಮಾಲೋಚನೆ ಆಗಬೇಕಾಗಿರ್ತದೆ. ಬರೀ 5 ಮಂದಿ ಕರೆದು 10 ಮಂದಿ ಕರೆದು ನಿಮಗೆ ಸಮಯ ಇದು ಮತ್ತೊಮ್ಮೆ ಕೊಡೋಣ ಅಂಥೇಳಿ ಹೇಳಬೇಕು ಅಂತ ಅಪೇಕ್ಷೆ ನೀವು ಮಾಡೋದಿಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ.
ಆದ್ದರಿಂದ ಸಭೆಯನ್ನು ವಿಸ್ತೃತವಾಗಿ ಮಾಡಬೇಕಾಗಿರೋದ್ರಿಂದ ಆ ಸಭೆಯನ್ನು ಸಹಿತ ನೀವೇನೀಗ 5-10 ಜನ ಮೀಟ್ ಮಾಡಬೇಕಂತೆಲ್ಲ ನಿಮ್ಮನ್ನು ಭೇಟಿ ಮಾಡಿಸ್ತೀವಿ. ಆ ಸಂದರ್ಭದಲ್ಲೇ ಆ ಸಭೆಯ ದಿನವನ್ನು, ಅದು ಸೋಮವಾರ ಆಗುತ್ತೋ, ಮಂಗಳವಾರ ಆಗುತ್ತೋ, ಬುಧವಾರ ಆಗುತ್ತೋ, ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತೀವಿ. ಅದು ಒಂದನೇದು. ಎರಡನೇದು, ತಾವು ಏನು ಅಪೇಕ್ಷೆ ಮಾಡಿದಿರಿ ಈ ಒಂದು ಸಂದರ್ಭದೊಳಗೆ ಸರ್ಕಾರ.